ನವೆಂಬರ್ ತಿಂಗಳಲ್ಲಿಂದ್ರೆ ಈ ತಿಂಗಳಲ್ಲಿ ನಾಲ್ಕು ಜನ ಗರ್ಭಿಣಿಯರು ಪ್ರಾಣ ಕಳ್ಕೊಂಡಿದ್ದಾರೆ ಅವರಿಗೆ ಸಿಜೇರಿಯನ್ ಆಪರೇಷನ್ ಮಾಡುವಾಗ ಪ್ರಾಣ ಸಿಜೇರಿಯನ್ ಆಪರೇಷನ್ ಒಂದು ನಾರ್ಮಲ್ ಡೆಲಿವರಿ ಆಗುತ್ತೆ ಇನ್ನೊಂದು ಸಿಜೇರಿಯನ್ ಆಪರೇಷನ್ ಮಾಡಿ ಡೆಲಿವರಿ ಮಾಡ್ತಾರೆ ಇದು ಸಿಜೇರಿಯನ್ ಆಪರೇಷನ್ ಆಪರೇಟ್ ಮಾಡಿ ಮಗು ತೆಗಿಯೋದು ಇದರಲ್ಲಿ ಮಾಡಿದ್ದಾರೆ ಯಾವಾಗಲೂ ಕೂಡ ಬಳ್ಳಾರಿಯಲ್ಲಿ ಸಿಜೇರಿಯನ್ ಆಪ್ರೇಷನ್ಗಳಲ್ಲಿ ಸತ್ತಿರ್ತಕ್ಕಂಥ ನಿದರ್ಶನ ಇದಾದ ಮೇಲೆ ನಾವು ಒಂದು ಎಕ್ಸ್ಪರ್ಟ್ಸ್ ಕಮಿಟಿಯನ್ನು ಮಾಡಿದರು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವರು ಮತ್ತು ಎಕ್ಸ್ಪರ್ಟ್ಸ್ ವಾಣಿ ವಿಲಾಸ ಆಸ್ಪತ್ರೆ ಒ ಬಿ ಜಿ ಎಚ್ಒ ಅವರನ್ನ ಅಧ್ಯಕ್ಷತೆಯಲ್ಲಿ ಅವರು ಮಾಡಿ ಮಾಡಿದ್ದಾರೆ ಅವರು ಒಂದು ವರದಿನೂ ಕೂಡ ಕೊಟ್ಟಿದ್ದಾರೆ ವರದಿನಲ್ಲಿ ಕೆಲವು ನ್ಯೂನತೆಗಳಿದ್ದಾವೆ ಅದಕ್ಕೆ ಇಲ್ಲಿ ಈ ಇಡೀ ಪ್ರಕರಣದಲ್ಲಿ ಅದ್ಯಾವುದಾದ್ರೂ ರಿಂಗರ್ ಲ್ಯಾಕ್ಟೇಟ್ ಸಪ್ಲೈ ಮಾಡಿದರಲ್ಲ ಅದು ಸಾಮಾನ್ಯವಾಗಿ ಎಲ್ಲ ಮಹಿಳೆಯರಿಗೂ ಕೊಡ್ತಾರೆ ಆಪರೇಷನ್ ಮಾಡ್ತಕ್ಕಂಥ ಎಲ್ಲ ಮಹಿಳೆಯರು ಎಲ್ಲರಿಗೂ ಕೂಡ ಕೊಡ್ತಾರೆ ರಿಂಗರ್ ಲ್ಯಾಕ್ಟೇಟ್ ಅದು ಸಪ್ಲೈ ಮಾಡಿದವರು ಪಶ್ಚಿಮ ಬಂಗಾಳದ ಪಶ್ಚಿಮ ಬಂಗಾಳದ ಪಶ್ಚಿಮ ಪಶ್ಚಿಮ ಬಂಗಾಳ ಫಾರ್ಮಾಸ್ಯೂಟಿಕಲ್ ಕಂಪನಿ ಅವರು ಮಾಡಿರ್ತಕ್ಕಂಥದ್ದು ಡ್ರಂಗ್ ಕಂಟ್ರೋಲ್ ಡ್ರಗ್ ಕಂಟ್ರೋಲರ್ ಅದನ್ನು ಅವರು ಸಪ್ಲೈ ಮಾಡ್ತಾರೆ ಅವರು ಟೆಸ್ಟ್ ಮಾಡಿಸಿದ್ರು ಕೂಡ ಅವರ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿಸಿದ್ದಾರೆ ಬಟ್ ಅಲ್ಲಿ ಸ್ವಲ್ಪ ಸಂಶಯಗಳು ಕಾಣಿಸ್ತವೆ ಅದಕ್ಕೆ ಈ ಡ್ರಗ್ ಕಂಟ್ರೋಲರನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ ಕಂಟ್ರೋಲರ್ ಆಫ್ ಡ್ರಗ್ಸ್ ಅವರನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ ಒನ್ ನಂಬರ್ ಟು ಈ ಪಶ್ಚಿಮ ಬಂಗಾ ಫಾರ್ಮಾಸ್ಯೂಟಿಕಲ್ ಕಂಪನಿ ಇದೆಯಲ್ಲ ಇದನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬೇಕು ಅಂತ ಹೇಳಿದ್ರಿ ಮತ್ತೆ ಅದನ್ನು ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದ್ವಿ ಆ ಕಂಪ್ನಿನ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದ್ರು ಆಮೇಲೆ ಜೊತೆಗೆ ಅವರಿಂದ ಪರಿಹಾರ ಕೊಡಿಸ್ಬೇಕು ಇವರಿಗೆ ಸತ್ತದ ನಾನು ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಪರಿಹಾರ ಇವರಿಂದ ಕೂಡ ಈ ಕಂಪ್ನಿಯಿಂದ ಕೂಡ ಪರಿಹಾರನ ಕೊಡಿಸ್ತಕ್ಕಂಥದ್ದು ಸಹ ಆಗ್ಬೇಕು ಆಮೇಲೆ ಆಮೇಲೆ ಎಮ್ ಡಿ ಕೆ ಎಸ್ ಎಮ್ ಸಿ ಎಲ್ ಅಂದರೆ ಕರ್ನಾಟಕ ಸ್ಟೇಟ್ ಮೆಡಿಕಲ್ ಸಪ್ಲೈಸ್ ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್ ಲಿಮಿಟೆಡ್ ಅಂತ ಒಂದು ಇರ್ತದೆ ಅದರಲ್ಲಿ ಎಮ್ ಡಿ ಇರ್ತಾರೆ ಅವ್ರಿಗೂ ನೋಟಿಸ್ ಕೊಡಿ ಅಂತ ಹೇಳಿದ್ದೀನಿ ಇಲಾಖೆ ವಿಚಾರಣೆ ಮಾಡಿ ನೋಟಿಸ್ ಕೊಡಿ ಅಂತ ಹೇಳಿದ್ದೀನಿ ಎರಡನೇದು ಮೂರನೇದು ಆಮೇಲೆ ಫ್ಲೂಯಿಡ್ ಸಪ್ಲೈ ಮಾಡ್ತಾರಲ್ಲ ಅವರೆಲ್ಲ ವಿತ್ಡ್ರಾ ಮಾಡಿಬಿಡಿ ಅಂತ ಯಾರು ಯಾರ್ಯಾರು ಸಪ್ಲೈ ಮಾಡ್ತಾರೆ ಆಮೇಲೆ ಎಲ್ಲ ನೂರ ತೊಂಬತ್ತೆರಡು ಶ್ಯಾಂಪಲ್ ಟೆಸ್ಟ್ ಸಪ್ಲೈಸ್ ಮಾಡ್ತಾರಲ್ಲ ಅವ್ರಿಗೆಲ್ಲ ತಿಳಿಸ್ಬೇಕು ಅಂತ ಹೇಳಿದ್ದೀವಿ ಆಮೇಲೆ ಈ ಈಗೆಲ್ಲ ಡ್ರಗ್ ಕಂಟ್ರೋಲ್ ಇಲಾಖೆನ ರೀಸ್ಟ್ರಕ್ಚರ್ ಮಾಡಬೇಕು ಅಂತ ಹೇಳಿದ್ದೀನಿ ನಂಬರ್ ಒನ್ ನಂಬರ್ ಟು ಚೆನ್ನೈ ಥರ ಮಾದರಿ ಸ್ಟ್ರಕ್ಚರ್ ಮಾಡಿ ಮಾದರಿಗೆ ಮಾಡಿ ಮಾಡಬೇಕು ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್ ಆ ಮೆಡಿಕಲ್ ಕಾರ್ಪೊರೇಷನ್ ಅದಕ್ಕೆ ಮಾಡಬೇಕು ಅಂತ ಹೇಳಿದ್ದೀನಿ ಅದರ ಬಗ್ಗೆ ಕೂಡ ದಿನೇಶ್ ಗುಂಡೂರಾವ್ ಹೆಲ್ತ್ ಮಿನಿಸ್ಟರ್ ಆಮೇಲೆ ಅಭಿವೃದ್ಧಿ ಆಯುಕ್ತರು ಡೆವಲಪ್ಮೆಂಟ್ ಕಮಿಷನ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೀವಿ ಇದನ್ನೆಲ್ಲನೂ ಕೂಡ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ವರದಿ ಕೊಡಬೇಕು ಏಳು ದಿನದಲ್ಲಿ ವರದಿ ಕೊಡಿ ಅಂತ ಮಾಡಿದ್ದೀವಿ ಮತ್ತು ಇವರಿಗೆ ಬಳ್ಳಾರಿಯಲ್ಲಿರ್ತಕ್ಕಂಥ ಡಿಸ್ಟಿಕ್ ಸರ್ಜನ್ ಇದ್ದಾರಲ್ಲ ಅವ್ರಿಗೆ ಮತ್ತೆ ಈ ಥರ ಮರುಕಳಿಸ್ದಂತೆ ನೋಡ್ಕೋಬೇಕು ನಿನ್ನ ಜವಾಬ್ದಾರಿ ಒಂದು ವೇಳೆ ಆದರೆ ನಿನ್ನ ಮೇಲೆ ಕ್ರಮ ತಗೋತೀವಿ ಅಂತ ಹೇಳಿ ಡಿಸ್ಟಿಕ್ ಸರ್ಜನ್ ಅವರು ಮತ್ತು ಈ ಸರ್ಜರಿ ಮಾಡಿರ್ತಕ್ಕಂಥ ಡಾಕ್ಟರ್ಸ್ಗಳಿದಾರಲ್ಲ ಅವರು ಬೇರೆ ಬೇರೆಯವ್ರು ಮಾಡಿದ್ದಾರೆ ಒಬ್ಬರೇ ಮಾಡಿಲ್ಲ ನಾಲ್ಕು ಅವ್ರದ್ದು ತಪ್ಪಿಲ್ಲ ಅಂತ ಹೇಳಿ ವರದಿ ಸೊ ಇನ್ ಮುಂದೆ ಆಗದೆ ರೀತಿಯಲ್ಲಿ ಎಚ್ಚರ ವಹಿಸ್ಬೇಕು ಅಂದರೆ ಎಲ್ಲರೂ ಸೂಚನೆ ಕೊಟ್ಟಿದ್ದೆ